ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಂತ ಕೊನೆಯವರೆಗೂ ನೋಡಿದರೆ ಗೊತ್ತಾಗೋದು. ಇವತ್ತು panipuri ತಿನ್ನೋಕೆ ಹೋಗಿ ಏನೇನೆಲ್ಲ ಕರ್ಮಕಾಂಡಗಳೆಲ್ಲ ಆಗಿದೆ, ಏನೆಲ್ಲ ಎಡವಟ್ಟುಗಳಾಗಿದ್ದಾವೆ ನೋಡ್ಕೊಂಬರೋಣ. ಇವತ್ತು ಯಾಕೋ ನಮ್ಮ ಚಿನ್ನಿ ಬೇಜಾರಲ್ಲಿದ್ದಾಳೆ, ಏನು ಅಂತ ಕೇಳೋಣ, ವಿಚಾರಿಸೋಣ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರಾ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿರೋ ಎಲ್ಲ ನನ್ನ ಸ್ನೇಹಿತರಿಗೆ ಮತ್ತೆ ಕೇಳ್ಕೊತಿದ್ದೀನಿ, ಲೈಕು ಶೇರು ಕಮೆಂಟ್ಗಳು ಮಾಡ್ಕೊಳ್ಳಿ. ದಯವಿಟ್ಟು ಯಾರು ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋನ ನೋಡಿ. ಸ್ಟಾರ್ಟ್ ಮಾಡೋಣ. ಚಿನ್ನಿ, ಯಾಕೆ ಬೇಜಾರಲ್ಲಿದ್ದೀಯಾ?
ಹೌದು.
ಯಾಕೆ, ಏನಾಯ್ತು?
ನನಗೆ ಏನಾದರೂ ತಿನ್ಬೇಕು ಅನ್ನಿಸ್ತಿದೆ.
ಹಾಂ,
ಹ್ಮ್.
ಡೈಲಿ ತಿಂತೀಯಲ್ಲ ನನ್ನ ತಲೆನಾ?
ಅದ್ ಬಿಟ್ಟು ಬೇರೆ ಏನೋ ತಿನ್ಬೇಕು ಅನ್ನಿಸ್ತಿದೆ.
ಅದು ಬಿಟ್ಟು ಬೇರೆನೂ ತಿಂತೀಯ ನೀನು?
ಹ್ಮ್.
ಏನು ಬೇಕು?
ಔಟ್ಸೈಡ್ ಹೋಗೋಣ.
ಔಟ್ ಸೈಡಲ್ಲಿ ಕತ್ಲೆ ಆಯ್ತಲ್ಲ,
ಕತ್ಲೆ ಆಗಿರುತ್ತೆ.
ನನಗೆ ಭಯ ಆಗುತ್ತೆ.
ನಾನಿದ್ದೀನಲ್ಲ.
ಅದಕ್ಕೆ ಭಯ ಆಗುತ್ತೆ.
ಪ್ಲೀಸ್ ಔಟ್ಸೈಡ್ ಹೋಗಿ ಏನಾದರೂ ತಿನ್ಕೊ ಬರೋಣ.
ಹ್ಮ್, ಸರಿ ಆಯ್ತು ಹೊರಡು.
ಹ್ಮ್.
ಇಷ್ಟೊತ್ತಿನಲ್ಲಿ ಬೇರೆ ಎಲ್ಲೋ ಔಟ್ ಸೈಡ್ ಹೋಗೋಣ ಅಂತಾಳಲ್ಲಪ್ಪ. ಏನು ಮಾಡೋಣ? ಕಣ್ಣಿಗೆ ಕಣ್ಣು ಮಾಯ ಆಗ್ಬಿಟ್ಲು, ಎಲ್ಲಿ ಹೋದ್ಲು? ಫೋನ್ ಮಾಡೋಣ. ಕಟ್ ಮಾಡು. ಹೇಳು ಚಿನ್ನಿ, ಚಿನ್ನಿ, ಸೌಂಡ್ ಇಲ್ಲ. ಸರಿ, ಫೋನ್ನೇ ಮಾಡೋಣ. ಹ್ಞೂ,
ಹಲೋ,
ಎಲ್ಲಿದೆಯೇ?
ನಾನು ಆಲ್ರೆಡಿ ಕೆಳಗಡೆ ಇದ್ದೀನಿ.
ಹಾ, ಇಷ್ಟು ಬೇಗ ಹೋದ?
ಬೇಗ ಬಾ.
ಸರಿ ಬಂದೆ. ಇಲ್ಲಿ ಯಾವಾಗಲೇ ಬಂದೆ ನೀನು? ನೋಡ, ಅದೊಂದು ಇದೊಂದು.
ಚಿನಿ, ನಂಗೆ ಇನ್ನೂ ಏನೋ ತಿನ್ಬೇಕು ಅನ್ನಿಸ್ತಿದೆ.
ಏ ಸುಮ್ಮನೆ ನಡಿ, ಇವಾಗ ತಗೊಂಡ್ರದೇ ಸಾಕು.
ಇಲ್ಲ, ನಂಗೆ ಇನ್ನೂ ಏನೋ ತಿನ್ಬೇಕು.
ಇನ್ನ ಏನ್ ತಿಂತೀಯ?
panipuri.
ಸರಿ ಆಯ್ತು.
panipuri ತಿನ್ಕೊಂಡು ಮನೆಗೆ ರಿಟರ್ನ್. ಏನೋ ನೋಡೋಕೆ ಸಣ್ಣ ಇದ್ದಾಳೆ, ಖರ್ಚು ಕಡಿಮೆ ಅಂತ ಮದುವೆ ಆದರೆ ತಿನ್ನೋಕೆ ಇಷ್ಟು ಖರ್ಚು ಮಾಡ್ತೀಯ. ಎಲ್ಲ ಹುಡುಗಿರು ಮೇಕಪ್ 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 ಅಂತ ಖರ್ಚು ಮಾಡಿದ್ರೆ ಬರೀ ನೀನು ತಿನ್ನೋದ್ರಲ್ಲೇ ಖರ್ಚು ಮಾಡ್ತೀಯ. ಎಲ್ಲಿ ತೋರಿಸು ಎಷ್ಟಿದೆ ಅಂತ. ಹ್ಞೂ ತಿನ್ನು.
ನೋಡಿ, ಸಾಲ್ಟ್ ಚಿಪ್ಸ್, ಇದು ಆನಿಯನ್ ಚಿಪ್ಸ್ ಅನ್ಸುತ್ತೆ. ಇದು ಗೆಣಸು, ಗೆಣಸಿಂದ ಮಾಡಿರೋದು. ಇದು ಆಲೂಗೆಡ್ಡೆ ಚಿಪ್ಸ್, ಇದು ಬಾಳೆಕಾಯಿ ಚಿಪ್ಸ್. ನೆಕ್ಸ್ಟ್ ಒಂದು ಕೋಡ್ಬಳೆ. ನಂಗೆ panipuri ಅಂದರೆ ತುಂಬ ಇಷ್ಟ. Okay, thank you.
ಇವತ್ತಿನ ವಿಡಿಯೋ ಇದಾಗಿತ್ತು. ಏನೇನೆಲ್ಲ ನೋಡಿ ನೀವು ಎಂಜಾಯ್ ಮಾಡಿದ್ದೀರಾ ತಪ್ಪದೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ನ ಬೆಳೆಸಿ. Thank you all, bye.